ಕರುನಾಡಿಗೆ ದೀರ್ಘದಂಡ ನಮಸ್ಕಾರ. ಏನು ಸರ್, ಭಾಳ ವಿಶೇಷ ಶಬ್ದ ಬರ್ದಿರಲ್ಲ ಬೋರ್ಡ್ ಮೇಲೆ ಅಂತೇಳಿ ನಿಮ್ಗೆ ಅನಿಸ್ಬೋದು. ಹೌದು, ಈಗ ಇನ್ನೊಬ್ಬ ದೇವತಾ ಮನುಷ್ಯನ ಬಗ್ಗೆ ಒಂದು ಎರಡು ನಿಮಿಷದಲ್ಲಿ ಕೃತಜ್ಞತೆಯನ್ನು ಸಲ್ಲಿಸುತ್ತೇನೆ. ನಾವು ನೀವೆಲ್ಲರೂ ಮನುಷ್ಯರೇ. ಮನುಷ್ಯ ಮನುಷ್ಯನಾಗಿ ಹುಟ್ಟಿ, ಮನುಷ್ಯನಾಗಿ ಬದುಕಿ, ಮನುಷ್ಯನಾಗಿ ಸಾಯುವುದು ಇದು ಮನುಷ್ಯನ ಲಕ್ಷಣ. ಮನುಷ್ಯನನ್ನಾಗಿ ಹುಟ್ಟಿ ರಾಕ್ಷಸ ಗುಣಗಳಿಂದ ಬದುಕಿ ಸಾಯೋದು ಅದು ರಾಕ್ಷಸಿ ಪ್ರವೃತ್ತಿ. ಮನುಷ್ಯನನ್ನಾಗಿ ಹುಟ್ಟಿ ಮನುಷ್ಯತ್ವದಿಂದ ಬದುಕಿ ದೇವತಾ ವಿಚಾರಗಳನ್ನು ಅಳವಡಿಸಿಕೊಂಡು ಬದುಕುವುದು ಅದು ದೇವತಾ ಮನುಷ್ಯ. ಪುನೀತ್ ರಾಜ್ಕುಮಾರ್ ಸವರು ದೇವತಾ ಮನುಷ್ಯರಾದರು. ನಾವು ನೀವು ಕೂಡ ದೇವತಾ ಮನುಷ್ಯರಾಗಲು ಪ್ರಯತ್ನ ಮಾಡೋಣ. ರಾಕ್ಷಸ ಪ್ರವೃತ್ತಿಯನ್ನ ಬಿಟ್ಟು ಬಿಡೋಣ. ನಾವು ಆಲ್ರೆಡಿ ಈಗ ಮನುಷ್ಯರಿದ್ದೇವೆ, ಫಕ್ತ ದೇವತಾ ಮನುಷ್ಯ, ಆ ಬಂಗಾರದ ಮನುಷ್ಯ, ದೇವತಾ ಮನುಷ್ಯ ನಾನು ಸಿನಿಮಾ ನೋಡಿದೆ ಡಾಕ್ಟರ್ ರಾಜ್ಕುಮಾರ್ ಅವ್ರದ್ದು. ಹೀಗಾಗಿ ಆ ವರ್ಡ್ ನನಗೆ ತುಂಬಾ ಇಷ್ಟವಾಗಿದೆ, ದೇವತಾ ಮನುಷ್ಯ ಅಂತ. ನಾನು ಸಾಕಷ್ಟು ವಿದ್ಯಾರ್ಥಿಗಳಲ್ಲಿ ದೇವತಾ ಮನುಷ್ಯತ್ವವನ್ನು ನೋಡುತ್ತಿದ್ದೇನೆ. ನಿಮ್ಮೆಲ್ಲರ ಸಹಕಾರ, ಪ್ರೀತಿ, ಗೌರವದಿಂದ ಇಂದು ನನಗೆ ಆತ್ಮವಿಶ್ವಾಸ ಹೆಚ್ಚಾಗುತ್ತಾ ಹೊರಟಿದೆ. ಎರಡು ಸಾವಿರದ ಇಪ್ಪತ್ತ್ ಮೂರರಲ್ಲಿ K SET first time K SET ಕರೆತಿದ್ರು. ಅವಾಗ ನಾನು ನೆಟ್ ಕೆಸೆಟ್ ವಿದ್ಯಾರ್ಥಿಗಳಿಗಾಗಿ ನನ್ನ ಒಂದು ವಿಚಾರಗಳನ್ನು, ಅನುಭವಗಳನ್ನು ಹಂಚಿಕೊಳ್ಳುತ್ತಿದ್ದೆ. ಶುದ್ಧ ಕನ್ನಡ ಬರ್ತಾ ಇಲ್ಲ, ಇಂದಿಗೂ ಬರ್ತಾ ಇಲ್ಲ. ಆದ್ರೂ ಭಾವನೆಗಳನ್ನು ವ್ಯಕ್ತ ಮಾಡೋ ಸಲುವಾಗಿ ನಾನು ವಿಡಿಯೋ ಮಾಡ್ತಾ ಇದ್ದೀನಿ.
ಎರಡ್ ಸಾವಿರದ ಇಪ್ಪತ್ತ್ಮೂರರ ಕೆಸೆಟ್ ಎಕ್ಸಾಮಲ್ಲಿ ಒಂದು ನೂರ ಎಪ್ಪತ್ತೈದಕ್ಕಿಂತ ಹೆಚ್ಚು ವಿದ್ಯಾರ್ಥಿಗಳು ಕೆಸೆಟ್ ಅನ್ನು ಪಾಸ್ ಆಗಿದ್ದಾರೆ. ಆ ಪ್ರತಿಯೊಬ್ಬ ವಿದ್ಯಾರ್ಥಿ ಬೋರ್ಡ್ ಮೇಲೆ ಹೆಸರನ್ನು ಬರೆದು ಅವ್ರ ಬಗ್ಗೆ ನಾನು ಗೌರವದ ನುಡಿಗಳನ್ನ ಹೇಳಿದ್ದೆ. ಅದಾದ ನಂತರ ಎರಡ್ ಸಾವಿರದ ಇಪ್ಪತ್ನಾಲ್ಕು ಸೆಟ್ ಎಕ್ಸಾಮ್ ಮತ್ತೆ ಇಮಿಡಿಯೇಟ್ ಆಗಿ ಕರೆದಿದ್ರು. ಅದರಲ್ಲಿ ಎರಡು ನೂರಕ್ಕಿಂತ ಟೂ ಹಂಡ್ರೆಡ್ ಪ್ಲಸ್ ವಿದ್ಯಾರ್ಥಿಗಳು ಕೆ ಸೆಟ್ ಅನ್ನು ಪಾಸ್ ಆಗಿ ಅವರೆಲ್ಲರೂ ನನಗೆ ವೈಯಕ್ತಿಕವಾದ ವಾಟ್ಸಪ್ ಮೂಲಕ ಮೆಸೇಜ್ ಅನ್ನು ಕಳಿಸಿ, ತಮ್ಮ ಮಾರ್ಕ್ ಲಿಸ್ಟ್ಗಳನ್ನು ಕಳಿಸಿ, ಈವನ್ ವಿಡಿಯೋಗಳ ಮೂಲಕ ಅವರು ತಮ್ಮ ಅಭಿಪ್ರಾಯಗಳನ್ನು ವ್ಯಕ್ತಪಡಿಸಿದ್ರು, ಕೃತಜ್ಞತೆಯನ್ನು ವ್ಯಕ್ತಪಡಿಸಿದ್ರು. ಆ ರಿಸಲ್ಟ್ ಬಂದಾಗ ಒಬ್ಬ ವಿದ್ಯಾರ್ಥಿ ಮೈಸೂರಿನ ಪ್ರೊಫೆಸರ್ ಮಹಾದೇವ್ ಇವರು ಒಂದು ಮೆಸೇಜ್ ಮಾಡಿದ್ರು, ಸರ್ ರಿಸಲ್ಟ್ ಆಗಿ ಒಂದು ಹತ್ತು ದಿವಸ ಆಯ್ತು, ನಾವು ನೀವು ಬೋರ್ಡ್ ಮೇಲೆ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಕೆಸೆಟ್ ಅಭ್ಯರ್ಥಿಗಳು ಪಾಸ್ ಆದಂತ ವಿದ್ಯಾರ್ಥಿಗಳು ಎಲ್ಲರೂ ಹೆಸರು ಬರೆದು ಎಲ್ಲರ ಬಗ್ಗೆ ನೀವು ವಿಡಿಯೋ ಮಾಡ್ತೀರಿ ಅಂತೇಳಿ ನಾವು ಬಹಳ ಒಂದು ಗೌರವದಿಂದ ವಿಡಿಯೋನ ನಿರೀಕ್ಷೆ ಮಾಡಿದ್ದೀವಿ. ಆದರೆ ನಿಮ್ಮ ಕೆಲಸದ ಒತ್ತಡದಲ್ಲಿ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಕೆಸೆಟ್ಟದಲ್ಲಿ ಉತ್ತೀರ್ಣರಾದ ಎಲ್ಲ ವಿದ್ಯಾರ್ಥಿಗಳ ಬೋರ್ಡ್ ಮೇಲೆ ಹೆಸರು ಬರೆದು ನೀವು ವಿಡಿಯೋ ಮಾಡಿಲ್ಲ, ಪರವಾಗಿಲ್ಲ ಬಿಡಿ ಸರ್ ಅಂತೇಳಿ ಒಂದು ಮೆಸೇಜ್ ಮಾಡಿದ್ರು. ಇವರು ನಮ್ಮ ಮಹಾದೇವ್ ಸರ್ ಅವರು. ಮಹಾದೇವ್ ಸರ್ ಅವರು ಇವ್ರ ಬಗ್ಗೆ ನಾ ಹೇಳ್ತೀನಿ ರೀ, ಎಂಥ ದೇವತಾ ಮನುಷ್ಯದನ್ನ ಹುಡುಗ ಅಂತೇಳಿ. ಅವ್ರು ಏನ್ ಮೆಸೇಜ್ ನೋಡಿದ್ರು ಸರ್, ಸರ್ ನೀವು ವಿಡಿಯೋ ಮಾಡಿ ಎಲ್ಲರಿಗೂ ಬ್ಲೆಸ್ ಮಾಡ್ತೀರಂತ ನಾನು ವೇಟ್ ಮಾಡ್ತಾ ಇದ್ದೆ, ಬಟ್ ನೀವು ವಿಡಿಯೋ ಮಾಡಿಲ್ಲ ಸರ್, ಪರವಾಗಿಲ್ಲ, ನನಗೆ ನೀವು ಬ್ಲೆಸ್ ಮಾಡಿ ಸಾಕು. ನಿಮ್ಮ ಒಂದು ಮಾರ್ಗದರ್ಶನ ನನಗೆ ತುಂಬಾ ಇಫೆಕ್ಟಿವ್ ಆಗಿದೆ, ಅದು ಎಕ್ಸಾಮಲ್ಲೂ ಕೂಡ ಮತ್ತು ಲೈಫಲ್ಲೂ ಕೂಡ ಸರ್ ಅಂತ. ಪರೀಕ್ಷೆ ಪಾಸ್ ಆದ ದಿವಸನೇ ಇವರು ಮೆಸೇಜ್ ಮಾಡಿದ್ರು. ನೀವು ಯಾಕೆ ಈ ಹುಡುಗನ ಬಗ್ಗೆ ನಾನು ಇಷ್ಟೊಂದು ಗೌರವ ಕೊಡ್ತಾ ಇದ್ದೀನಿ ಅಂದ್ರೆ, ಮೊಟ್ಟ ಮೊದಲಿಗೆ ಇವರು ಪ್ರೊಫೆಸರ್ ಮಹಾದೇವ್ ಜಿ ಎಲ್, ಇವರು ಮೈಸೂರಿನವರು. ಅಲ್ಲಿ ಫಿಸಿಕಲ್ ಎಜುಕೇಶನ್ ಸಬ್ಜೆಕ್ಟ್ ಅನ್ನ ಓದಿರುವಂತ ವಿದ್ಯಾರ್ಥಿ. ಇನ್ನು ಫಿಸಿಕಲ್ ಎಜುಕೇಶನ್ ಓದ್ತಾ ಇದ್ರು ಮೈಸೂರು ಯೂನಿವರ್ಸಿಟಿ ಒಳಗೆ. ಇವರು ಫ್ರೆಶ್ ಸ್ಟೂಡೆಂಟ್. ಫಿಸಿಕಲ್ ಎಜುಕೇಶನ್ ಶಾರೀರಿಕ ಶಿಕ್ಷಣ ವಿಷಯವನ್ನು ಓದುತ್ತಿರುವ ಈ ವಿದ್ಯಾರ್ಥಿ ವಿಡಿಯೋಗಳನ್ನು ನೋಡಿ ನನ್ನನ್ನು ಕಾಂಟ್ಯಾಕ್ಟ್ ಮಾಡಿ ನನ್ನ ಕಡೆಯಿಂದ ಬುಕ್ಕನ್ನು ಅವರು ಖರೀದಿ ಮಾಡಿದ್ರು. ಪೇಪರ್ ಒನ್ ಕನ್ನಡ ಮೀಡಿಯಂ, ಆಮೇಲೆ volume number one two English medium, ಆಮೇಲೆ ಪೇಪರ್ ಟು the physical ಎಜುಕೇಶನ್ದು important ಕ್ವಶನ್ಸ್ಗಳ xerox ಬಂಡಲನ್ನು ಅವ್ರು ಅವ್ರು ತಗೊಂಡಿದ್ರು. ಸರ್ ದುಡ್ಡು ಖರ್ಚಾಗ್ಲಿ ಸರ್, ಏನೂ ಪರವಾಗಿಲ್ಲ ಸರ್, ನನ್ನ ಆರ್ಥಿಕ ಪರಿಸ್ಥಿತಿ ಇಲ್ಲ, ಆದ್ರೂ ಕೂಡ ನೀವು ಕೊಡುವಂಥ ಮಟೀರಿಯಲ್ ಮೇಲೆ ನಾನು ನಂಬಿಕೆ ಇಟ್ಟು ನಿಮ್ಮ ಮಟೀರಿಯಲ್ ಅನ್ನ ನಾನು ತಗೋತಾ ಇದ್ದೀನಿ ಸರ್, ದುಡ್ಡು ತಗೊಳ್ರಿ ಸರ್. ಇಲ್ಲೋ ತಮ್ಮ ಅದ್ರ ಬೇರೆ ಜೆರಾಕ್ಸ್ ಬಿಲ್ ಇಷ್ಟ ಆಗ್ತದೆ, ಆಯ್ತು ಸರ್, ನೀವು ನೀವು ಧ್ವನಿ ಕಡಿಮೆ ಮಾಡಿ ಹೇಳ್ಬೇಡ್ರಿ ಸರ್, ಇಷ್ಟು ಬಿಲ್ ಆಗ್ತೈತಿ ಇಷ್ಟು ತಗೋರಿ ಅಂತೇಳಿ ಹೆಮ್ಮೆಯಿಂದ ಹೇಳ್ಬೇಕು ಸರ್. ನೀವು ನೀವೇನು ದೋ ನಂಬರ್ ದಂಧ ನೀವು ಮಾಡ್ತಾ ಇಲ್ಲ, ನೀವೇನು ಸೆಕೆಂಡ್ ಆ ಕಡೆದ ಈ ಕಡೆ ತಂದು ಕೊಡ್ತಾ ಇಲ್ಲ, ಒಳ್ಳೇದನ್ನ ನೀವು ನಮ್ಗೆ ಕೊಡ್ತಾ ಇದ್ರಿ. ಹಕ್ಕಿನಿಂದ ನೀವು ಆ ಅದರ ಜೆರಾಕ್ಸ್ ಬಿಲ್ ಎಷ್ಟಿದೆ ಅದು ಮತ್ತು ಬುಕ್ಕಿನ ಬೆಲೆನ ತೆಗೆದುಕೊಳ್ಬೇಕು ಸರ್ ಅಂತೇಳಿ ಗೌರವದಿಂದ ಹೇಳಿ ಒಂದು ನೂರು ರೂಪಾಯಿ ಹೆಚ್ಚಿಗೆ ಹಾಕಿದಂಥ ವಿದ್ಯಾರ್ಥಿ ಪ್ರಾರಂಭದೊಳಗೆ. ಆಮೇಲೆ ಅವ್ರು ಅಂದ್ರು, ಸರ್ ನಿಮ್ಮ ಮೇಲೆ ನಂಬಿಕೆ ಇಟ್ಟು ನಾನು ಬುಕ್ಕನ್ನು ಓದ್ತೀನಿ ಸರ್, ರಿಸಲ್ಟ್ ಬಂದಾಗ ನೋಡ್ರಿ ನಾನು ಏನು ಮಾಡ್ತೀನಿ ಸರ್ ಅಂತೇಳಿ. ಆಯ್ತು ತಮ್ಮ ಅಂತಂದೆ. ಕೆ ಸೆಟ್ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಕೆ ಸೆಟ್ ಫಿಸಿಕಲ್ ಎಜುಕೇಶನ್ದೊಳಗೆ ಆ ಹುಡುಗ ಇಂಗ್ಲೀಷ್ ಅರ್ಥ ಆಗ್ತಿದಿಲ್ಲ, ಫಿಸಿಕಲ್ ಎಜುಕೇಶನ್ ಇಂಗ್ಲೀಷ್ ಸರ್ ನಾನು ಪ್ರಯತ್ನ ಮಾಡ್ತೀನಿ ಸರ್, ಯಾಕಂದ್ರೆ ನಾನು ಬುದ್ಧಿವಂತ ಇದ್ದೀನಿ ಅಂತ ನಾನೆಲ್ಲ ಗುರುಗಳು ಹೇಳ್ತಾ ಇದ್ದಾರೆ ಸರ್. ನಾನು ಸಿಕ್ಕಾಪಟ್ಟೆ ಹಾರ್ಡ್ ವರ್ಕ್ ಮಾಡ್ತೀನಿ ಸರ್, ಗೂಗಲ್ ಲೆನ್ಸ್ ಮೂಲಕ ಇಂಗ್ಲೀಷ್ ಟು ಕನ್ನಡದಲ್ಲಿ ಟ್ರಾನ್ಸ್ಲೇಷನ್ ಮಾಡ್ತೀನಿ ಸರ್, ಅದನ್ನು ಓದ್ತೀನಿ ಸರ್, ನಾನು ಟ್ರಾನ್ಸ್ಲೇಟ್ ಮಾಡಿ ಓದೇ ಓದ್ತೀನಿ ಸರ್ ಅಂದು ಕನ್ನಡದಲ್ಲಿ ಟ್ರಾನ್ಸ್ಲೇಷನ್ ಮಾಡಿ ಹಗಲಿರುಳು ಓದಿ ಓದಿ ಕೆ ಸೆಟ್ ಪರೀಕ್ಷೆನ ಉತ್ತೀರ್ಣರಾಗಿದ್ದಾರೆ. ಯಾರು? ನಮ್ಮ ಪ್ರೊಫೆಸರ್ ಮಹಾದೇವ್ ಜಿ ಎಲ್ ಅವರು. ಮತ್ತು ಇವ್ರ ಬಗ್ಗೆ ಇಷ್ಟೊಂದು ನಿಮಗೆ ಪ್ರೀತಿ ಒಲವು ಯಾಕೆ ಸರ್? ಅವ್ರು ನೋಡಿದ ತಕ್ಷಣ ಸೌಂಡ್ ಮೈಂಡ್ ಇನ್ ಸೌಂಡ್ ಬಾಡಿ ಅಂತೇಳಿ ಕರಿತೀವಿ ನಾವು. ಅದ್ ಎಕ್ದಮ್ ಫಿಸಿಕಲಿ ಫಿಟ್ ಇರೋರು, ಫಿಸಿಕಲ್ ಎಜುಕೇಶನ್ ಮಾಡುವಂಥ ವಿದ್ಯಾರ್ಥಿ ಫಿಸಿಕಲಿ ಫಿಟ್, ಅದ್ಭುತ. ಆ ಫಿಸಿಕಲಿ ಫಿಟ್ ಜೊತೆ ಮೈಂಡ್ ಕೂಡ ಅಷ್ಟೇ ಫಿಸಿಕಲ್ ಫಿಟ್ ಐತೆ ಅವ್ರದ್ದು. ಮನಸ್ಸು ಸದೃಢ ನೋಡ್ರಿ, ಸದೃಢವಾದ ಶರೀರದಲ್ಲಿ ಸದೃಢವಾದ ಮನಸ್ಸು ಇರುತ್ತದೆ ಅಂತೇಳಿ. ಶರೀರನೂ ಸದೃಢ, ಮನಸ್ಸು ಸದೃಢ. ಮನಸ್ಸು ಹೇಗೆ ಸದೃಢ ನೋಡ್ರಿ ವಿದ್ಯಾರ್ಥಿ ಮಿತ್ರರೇ. ಇವ್ರು ಕೆ ಸೆಟ್ ಪಾಸ್ ಆದ್ಮೇಲೆ ನೋಡಿ ಸರ್ ನಾನು ಏನ್ ಮಾಡ್ತೀನಿ ಅನ್ನುವ ಮಾತನ್ನು ಕೇಳಿ ಅವ್ರು ಮತ್ತೆ ಇನ್ನೊಂದು ಮೆಸೇಜ್ ಮಾಡಿದ್ರು. ಏನು ಸರ್? ಸರ್ ಅವ್ರು ಇನ್ನೊಂದು ಮೆಸೇಜ್ ಮಾಡಿದ್ರು, ಸರ್ ಸರ್ thank you, ನಿಮ್ಮ ಇಂದ ತುಂಬಾ ಸ್ಟೂಡೆಂಟ್ಗೆ ಹೆಲ್ಪ್ ಆಗ್ತಾ ಇದೆ. ದಮ್ ಹಾ ಸರ್ thank you, ನಮ್ಮ ಫ್ರೆಂಡ್ಸ್ ಬ್ರದರ್ ಸಿಸ್ಟರ್ಗೆ ಹೇಳಿದ್ದೇನೆ, ಎಲ್ಲರೂ ನಿಮ್ಮ ವಿಡಿಯೋಸನ್ನು ನೋಡ್ತಾ ಇದ್ದಾರೆ, ಮತ್ತೆ ಬುಕ್ನು ತೆಗೆದುಕೊಳ್ತಾರೆ ಸರ್. ಇದರಲ್ಲಿ ನನ್ನದು ಏನೂ ಇಲ್ಲ ಸರ್, ಎಲ್ಲರೂ ನಿಮ್ಮ ಇಷ್ಟಪಡ್ತಾರೆ ಸರ್, ಇಷ್ಟೇ. ಈ ಹುಡುಗ ಕೆ ಸೆಟ್ ಪಾಸ್ ಆದ ನಂತರ ಸುಮ್ ಒಂದು ಕೃತಜ್ಞತೆ ಭಾವನೆಯಿಂದ ಇಪ್ಪತ್ತೈದು ವಿದ್ಯಾರ್ಥಿಗಳಿಗೆ ದಾನಯ್ಯ ಸರ್ ಅವರೇ ಬುಕ್ ತಗೊಳ್ರಿ, ದಾನಯ್ಯ ಸರ್ ಅವರದೇ ನೋಟ್ಸ್ ತಗೊಳ್ರಿ, ನಿಮ್ಗೆ ರಿಸಲ್ಟ್ ಬರ್ತೈತೆ ಅಂತ ತಿಳ್ಕೊಂಡು ಅವರಿಗೆ ಕನ್ವಿನ್ಸ್ ಮಾಡಿ ಇಪ್ಪತ್ತೈದು ವಿದ್ಯಾರ್ಥಿಗಳ ನನ್ನ ಕಡೆಯಿಂದ ಬುಕ್ಕನ್ನ ಅವರಿಗೆ ಕೊಡ್ಲಿಕ್ಕೆ ಹಚ್ಚಿದ್ರು.
ನಾನು ಮೊದಲಿಗಂತಿದ್ದೆ, ಅಪ್ಪ ಮೊದಲು ನೀನು ಪಾಸ್ ಆಗು, ಆಮೇಲೆ ನೀನು ಇನ್ನೊಬ್ಬರಿಗೆ ಮಾರ್ಗದರ್ಶನ ಮಾಡು, ಇನ್ನೊಬ್ರಿಗೆ ನೀನು ಸಲಹೆ ನೀಡು, ಇನ್ನೊಬ್ರಿಗೆ ನೀವು ದಾರಿ ತೋರಿಸ್ರಿ, ಫಸ್ಟ್ ನೀನು ಪಾಸ್ ಆಗಂತ ಹೇಳಿದ್ದೆ. ಅವರು ಪಾಸ್ ಆಗಿ ನನ್ನ ಕಡೆಯಿಂದ ಈಗ ಒಂದು ವರ್ಷದೊಳಗೆ ಈ ಈಗ ಜಸ್ಟ್ ನಿನ್ನೆನೆ ಮತ್ತೊಂದು ಆರ್ಡರ್ ಮಾಡಿದ್ರು ಅವರು. ಹಿಂಗಾಗಿ ಅವ್ರ ಬಗ್ಗೆ ನಾನು ವಿಡಿಯೋ ಮಾಡ್ತಾ ಇದ್ದೀನಿ. ಇಪ್ಪತ್ತೈದು ವಿದ್ಯಾರ್ಥಿಗಳಿಗೆ ನನ್ನ ಕಡೆಯಿಂದ ಇಪ್ಪತ್ತೈದು ಸೆಟ್ಸ್, ಇಪ್ಪತ್ತೈದು ಸೆಟ್ ಅಂದ್ರೆ ಒಂದು ಸೆಟ್ದೊಳಗೆ ಮೂರು ಬುಕ್ ಇರ್ತಾವ್ರಿ. ಅಂದ್ರೆ ಎಪ್ಪತ್ತೈದು ಬುಕ್ ಈ ಒಬ್ಬನೇ ಹುಡುಗ ಬೇರೆಯವರಿಗೆ ಕೊಡ್ಲಿಕ್ಕೆ ಹೇಳ್ದ, ಬೇರೆಯವರಿಗೆ ತಗೊಳ್ಳೋಕೆ ಪ್ರೇರಣೆ ಕೊಟ್ಟವ್ರು. ಸರ್ ನಂದೇನು ಸರ್, ನಿಮ್ಮ ಬುಕ್ಕಿಂದ ನಾನು ಹೆಲ್ಪ್ ಆಗಿದೆ, ನಿಮ್ಮ ಬುಕ್ ಇನ್ನೊಬ್ರಿಗೂ ಹೆಲ್ಪ್ ಆಗಲಿ ಅನ್ನೋ ಉದ್ದೇಶದಿಂದ ನಾ ಹೇಳಿದ್ದೀನಿ ಸರ್, ಅದರಲ್ಲಿ ನಂದು ಏನೂ ಇಲ್ಲ ಸರ್ ಅಂತೇಳಿ. ಇಂಥವ್ರಿಗಂತರ ದೇವತಾ ಮನುಷ್ಯ. ತಾವು ಬೆಳೆದು ತಾವು ಪಾಸಾಗಿ ನಮಗೂ ಕೂಡ ಒಂದು ಕೃತಜ್ಞತೆ ಭಾವನೆಯಿಂದ ನನಗೆ ಹೆಲ್ಪ್ ಮಾಡಿದಂಥ ಈ ಇವರು, ನಾನು ಇದನ್ನ ಗ್ರ್ಯಾಟಿಟ್ಯೂಡ್ ಅಂತೀನಿ. ನಾನು ಇವರಿಗೆ ಕೃತಜ್ಞತೆಯನ್ನು ಹೇಳಬೇಕು. ನನ್ನಲ್ಲಿರುವ ಕೆಲವು ಪಾಸಿಟಿವ್ ವಿಚಾರಗಳನ್ನ ಸ್ವೀಕಾರ ಮಾಡಿ ಅವರು ಇನ್ನೊಬ್ಬರಿಗೆ ವಿದ್ಯಾರ್ಥಿಗಳಿಗೆ ಹೇಳುತ್ತಿದ್ದಾರೆ, ಸರ್ ಸರ್ ದಾನಯ್ಯ ಸರ್ ಬುಕ್ ತಗೊಳ್ರಿ ಅಂತ ಹೇಳಿ. ಸಾಕಲ್ರಿ ಸಾಕಲ್ರಿ, ಇದು ನನ್ನ ಜೀವನ ಧನ್ಯ, ನನ್ನ ಜೀವನ ಧನ್ಯ ಆಯ್ತು ಅಂತ ತಿಳ್ ತಿಳ್ಕೊತೀನಿ. ನಿನ್ನೆನೆ ಅವರು ಮೆಸೇಜ್ ಮಾಡಿ ಆ, ಈ ಬುಕ್ಕನ್ನು ನಿನ್ನೆನೆ ತಗೊಂಡ್ರು ನಾವು, ನಿನ್ನೆನೆ ಈಗ ನಿನ್ನೆ ಏನಂದ್ರೆ ನೋಡ್ರಿ ಸರ್, ಈ ಬುಕ್ಕನ್ನು ಕೊಡ್ರಿ ಸರ್ ಅಂತ ಹೇಳಿ. ಕನ್ನಡ ಎರಡು ಬುಕ್ಕು, ವ್ಯಾಲ್ಯೂಮ್ ನಂಬರ್ ಒನ್ ಎರಡು, ವ್ಯಾಲ್ಯೂಮ್ ನಂಬರ್ ಟೂ ಎರಡು. ನಿನ್ನೆ ಅವ್ರು ಇವಾಗ ನಾವು ಇಲ್ಲಿ ಕಳಿಸಿದ್ವಿ ನೋಡ್ರಿ ಅವ್ರಿಗೆ. ನಮ್ಮ Professor Mahadev G L, Maharaja ground, Koppal, Mysuru. ಇವ್ರಿಗೆ ನಿನ್ನೆನೆ ಅಂದ್ರೆ ಇವತ್ತು ಈ ಸದ್ಯ ಈಗ ನಿನ್ನೆ ಆರ್ಡರ್ ಮಾಡಿದ್ದಾರೆ, ಇವತ್ತು ಅವ್ರಿಗೆ ಬುಕ್ ಕೊಡ್ತಾ ಇದ್ದೀವಿ. ಹೇಳುವ ಉದ್ದೇಶ, ಮಹಾದೇವ್ ಸರ್ ನೀವು ಪರಮಾತ್ಮ ಇದ್ದಾಗೆ, ಹೆಸರು ಕೂಡ ಮಹಾದೇವ್, ಪರಮಾತ್ಮನ ಹೆಸರು ನಿಮ್ದಿದೆ ಮಹಾದೇವ್. ನೀವು ಎಲ್ಲ ದೇವರಿಗಿಂತ ದೊಡ್ಡ ದೇವರು, ಅದಕ್ಕೆ ನಿಮಗೆ ದೇವತಾ ಮನುಷ್ಯ ಅಂತ ಹೇಳಿ ಕರಿತೀನಿ. ನೀವು ಬೆಳೆದಿದ್ದೀರಿ, ಇನ್ನೊಬ್ಬರನ್ನ ಬೆಳೆಸುವ ಸಲುವಾಗಿ ನೀವು ಪ್ರಯತ್ನ ಮಾಡ್ತಿದ್ದೀರಿ. ನಿಮ್ಮ ಜೀವನ ಹೀಗೆ ಉಜ್ವಲವಾಗಲಿ, ನಿಮ್ಮ ಜೀವನ ಹೀಗೆ ಮುಂದುವರಿಯಲಿ ಅನ್ನೋ ಹೇಳು ಇವರು ಒಂದು ಮಾತನ್ನು ಹೇಳುತ್ತಾ, ನೀವು ಅನ್ಬೋದು ಸರ್ ಇದು ನಿಮ್ದು ಸ್ವಾರ್ಥ ಇದೆ ಅಂತೇಳಿ. ನಾನು ಅದು ಸ್ವಾರ್ಥ ಇದೆ. ಯಾಕೆ ಸ್ವಾರ್ಥ ಇದೆ ಅಂದ್ರೆ ಅವ್ರು ಪಾಸ್ ಆದ ನಂತರ ನನ್ನ ಬಗ್ಗೆ ಅವ್ರ ಮೊಬೈಲ್ ಯಾರು ಹಚ್ಚಾರ, ಅವರು ಮೊಬೈಲ್ ಯಾರು ಹಚ್ಚಾರ? ನೀವು ಅನ್ಬೋದು ಸರ್ ನೀವು ಇಲ್ಲಿ ನಿಮ್ಗೆ ಹೆಲ್ಪ್ ಮಾಡಿ ಅಂತ ತಿಳ್ಕೊಂಡು ಅವನಿಗೆ ನೀವು ದೇವತಾ ಮನುಷ್ಯ ಅಂತೀರೇನು? ಹೌದು, ನಿಮಗೆ ಯಾರು ಹೆಲ್ಪ್ ಮಾಡ್ತಾರೆ, ಯಾರು ಸಹಾಯ ಮಾಡುತ್ತಾರೆ, ಯಾರು ನಿಮಗೆ ಪ್ರೇರಣೆ ಕೊಡುತ್ತಾರೆ, ಯಾರು ನಿಮಗೆ ಆ, ಸಹಾಯ ಮಾಡುತ್ತಾರೆ, ಅವ್ರು ನಿಮಗೆ ಅವ್ರು ನಿಮಗೆ ನಿಜವಾದ ದೇವ್ರನ್ನೇ. ನನ್ನ ಲೈಫ್ದೊಳಗೆ ಇವರು ನನಗೆ ಹೆಲ್ಪ್ ಮಾಡ್ತಾ ಇದ್ದಾರೆ. ಇಪ್ಪತ್ತೈದು ವಿದ್ಯಾರ್ಥಿಗಳ ಬುಕ್ ಅಂದ್ರೆ ಎಷ್ಟು ದೊಡ್ಡ ಆಧಾರ ಆಯ್ತು ಗೊತ್ತದೇನ್ರಿ ತಮ್ಮ?
ನಾ ಹೇಳೀನಿ, ಪಾಸ್ ಆದ ನಂತರ ನಿಮಗೆ ಟೈಮ್ ಸಿಕ್ತಂತ ಹೇಳಂತ ಹೇಳಿದೆ. ಈ ಹುಡುಗ ಹೇಳಿದ್ದಾನೆ. ಹಿಂಗಾಗಿ ಇವರಿಗೆ ನಾನು ಚಿರಋಣಿ. ಇದಕ್ಕೆ ನೀವು ಸ್ವಾರ್ಥ ಅಂತ ತಿಳ್ಕೊಬೋದು, ನೀವು ಏನೇ ತಿಳ್ಕೊಡ್ರಿ ತಮ್ಮ, ಪ್ಲೀಸ್ ನಿಮಗೆ ಹೆಲ್ಪ್ ಮಾಡಿದವರನ್ನ ನೀವು ಯಾವಾಗಲೂ ಕೃತಜ್ಞತೆಯಿಂದ ಇರಬೇಕು ಅನ್ನುವ ಮಾತನ್ನು ಹೇಳುತ್ತಾ, ಜೀವನ ಇದೊಂದು ಹೋರಾಟ, ಜೀವನ ಇದೊಂದು ಹೋರಾಟನೇ. ಪ್ರತಿಯೊಬ್ಬರು ಹೋರಾಟ ಮಾಡುತ್ತಲೇ ಇರ್ತಾರೆ, ಪ್ರತಿಯೊಬ್ಬರು ಒಂದೊಂದು ವಿಷಯಗಳಿಗೆ ಹೋಲಿಕೆ ಮಾಡುತ್ತಿರುತ್ತಾರೆ. ಜೀವನ ಇದೊಂದು ಹೋಲಿಕೆ. ಜೀವನ ಅಂದ್ರೆ ಒಂದು ಆಟ ಇದ್ದ ಹಾಗೆ. ಜೀವನ ಅಂದ್ರೆ ಆಟ, ನಾವೇನ್ ಕರಿತೀವಿ, ಇದೊಂದು ಇದು ಇದೊಂದು ಸ್ಪೋರ್ಟ್ಸ್, ಇದೊಂದು ಬಾಕ್ಸಿಂಗ್ ಇದ್ದ ಹಾಗೆ. ಜೀವನ ಇದು ಒಂದು ಬಾಕ್ಸಿಂಗ್ ಇದ್ದ ಹಾಗೆ. ಬಾಕ್ಸಿಂಗ್ದೊಳಗ ಹಿಂಗ್ ಹೊಡಿತಿರ್ತಾರ ಬಾಕ್ಸರ್, ಹೊಡಿಯುವಾಗ ಒಬ್ಬ ಕೆಳಗ್ ಬೀಳ್ತಾನ್ರಿ. ಮತ್ ಕೆಳಗ್ ಬಿದ್ದಂದ್ರ ಅವ್ನು ಸೋತೇನು? ಇಲ್ಲ. ಕೆಳಗ್ ಬಿದ್ದಂತ ವ್ಯಕ್ತಿ ಅಲ್ಲೇ ನಿವಾಂತ ಮನ್ಕೊಂಡಂದ್ರ ಅವ್ನು ಸೋತಂಗ್ರಿ. ಕೆಳಗ್ ಬಿದ್ದಂತ ವ್ಯಕ್ತಿ ಹಿಂಗ್ ಬಾಕ್ಸಿಂಗ್ ಮಾಡುವಾಗ ಹೊಡಿತಾರೆ, ಹಿಂಗ್ ಪಂಚ್ ಕೊಟ್ಟಾಗ ಅವ್ನು ಕೆಳಗ್ ಬೀಳ್ತಾನ್ರಿ. ಕೆಳಗ್ ಬಿದ್ದಂದ್ರ ಸೋತೇನು? ಇಲ್ಲ. ಕೆಳಗ್ ಬಿದ್ದಾಕಾರ ಆ ಮನುಷ್ಯ ಅಲ್ಲೇ ಆಯ್ತಣ್ಣ ನಾ ಕೆಳಗ್ ಬಿದ್ದೀನಿ, ಇನ್ನೇನು ನಿವಾಂತ ಮನ್ಕೋತೀನಿ ಅಂತ ಕಾಲು ಉದ್ದು ಮಾಡಿ ನಿವಾಂತ ಮನ್ಕೊಂಡ, ನನಗೊಂದು ಲೋಡ್ ಕೊಡು, ತಮ್ಗೆ ಕೊಡು, ಇಲ್ಲೇ ಮನ್ಕೋತೀನಿ ಅಂದ್ರೆ ಅವನು ಸೋತಂಗ್ರಿ. ಕೆಳಗ್ ಬಿದ್ದಂತ ವ್ಯಕ್ತಿ ಮತ್ತೆ ನಾನು ಮೇಲೆ ಏಳಬೇಕು, ಮತ್ತೆ ನಾನು ಕೆಳಗ್ ಬೀಳಬೇಕು, ಮತ್ತೆ ಮೇಲೆ ಏಳಬೇಕು, ಮತ್ತೆ ಕೆಳಗೆ ಬೀಳಬೇಕು ಅನ್ನುವ ಮನೋಭಾವನೆ ಯಾವ ವಿದ್ಯಾರ್ಥಿ ಹತ್ರ ಇರುತ್ತದೋ ಅವನು ಗೆಲ್ಲುತ್ತಾನೆ. ಏಳ್ಬೇಕು ಅನ್ನುವ ಹಠ ಇರಬೇಕು, ಏಳಬೇಕು ಅನ್ನುವ ಒಂದು ಛಲ ಇರಬೇಕು, ಕೆಳಗೆ ಬಿದ್ದಂತ ವ್ಯಕ್ತಿ ಮೇಲೆ ಏಳಬೇಕು ಅನ್ನುವ ವಿಚಾರ ಇರಬೇಕು. ಅಂದಾಗ ನಾವು ನಾವು ಆ ಬಾಕ್ಸಿಂಗ್ ಆಟದಲ್ಲಿ ಗೆಲ್ಲುತ್ತೇವೆ. ಬಿದ್ದಾಗ ನಾವು ಕೆಳಗೆ ಬಿದ್ದೀವಿ ಅಂದ್ರೆ ಸೋಲು ಅಲ್ಲ, ಮತ್ತೆ ಮೇಲೆ ಏಳಬೇಕು ಎಂಬ ಮನೋಭಾವನೆ ನಿಮ್ಮ ಹತ್ರ ಇರಬೇಕು. ಆ ಮನೋಭಾವನೆ ನಿಮ್ಮ ಹತ್ರ ಬರಲಿ. ಲೈಫ್ ಇದು ಬಾಕ್ಸಿಂಗ್ ಇದ್ದ ಹಾಗೆ ಅನ್ನುವ ಮಾತನ್ನ ತಾವೆಲ್ಲರೂ ನೆನಪಿನಾಗ ಇಟ್ಟುಕೊಂಡು ಹೋರಾಟ ಮಾಡ್ಕೊಂತಿರ್ರಿ ನಿಮಗೂ. ಮತ್ತು ಇದು ಸೋಲು ಜೀವನದ ಒಂದು ಚಿಕ್ಕ ಘಟಕ ಇದ್ದ ಹಾಗೆ. ಸೋಲು ನಮ್ಮ ಜೀವನವನ್ನು ನುಂಗುವುದಿಲ್ಲ. ನಾವು ಸೋತೇವೆ ಅಂದ್ರೆ ನಮ್ಮ ಜೀವನ ಮುಗೀತು, ನಮ್ಮ ಲೈಫ್ ಹಾಳಾಯಿತು, ನಮ್ದೆಲ್ಲಾನೇ ಹರಿದು ಹೋಯ್ತು ಅಲ್ಲ. ಸೋಲು ಇದೊಂದು ಚಿಕ್ಕ ಘಟಕ. ಸೋಲಿನಿಂದ ನಾವು ಮುಳುಗುವುದಿಲ್ಲ, ಸೋಲು ನಮ್ಮ ಜೀವನವನ್ನು ಮುಳುಗಿಸುವುದಿಲ್ಲ. ಆದರೆ ಸೋಲನ್ನ ಮತ್ತೆ ನಾವು ಅರ್ಥ ಮಾಡಿಕೊಂಡು ಮತ್ತೆ ಗೆಲ್ಲಬೇಕು. ಗೆದ್ದಾಗ ಆ ಸೋಲನ್ನು ನಾವು ಆಟೋಮೆಟಿಕ್ ಆಗಿ ಸೋಲಿಸ್ತೀವಿ ಅನ್ನುವ ಛಲ ನಿಮ್ಮ ಹತ್ರ ಇರಲಿ. ಮಹಾದೇವ್ ಸರ್ ಅವರು ಪಿ ಜಿ ಇರುವಾಗಲೇ ಫಿಸಿಕಲ್ ಎಜುಕೇಶನ್ ಸಬ್ಜೆಕ್ಟ್ ಅಲ್ಲಿ ಪಾಸ್ ಆಗಿ ನನಗಾಗಿ ಒಂದು ವಿಡಿಯೋ ಕೂಡ ಅವರು ಮಾಡಿದ್ದಾರೆ. ಮಹಾದೇವ್ ಸರ್ ಅವ್ರ ವಿಡಿಯೋ ಕೂಡ ನೀವು ಅವರ ಅನಿಸಿಕೆಗಳನ್ನ ದಯವಿಟ್ಟು ಒಂದ್ಸಲ ಕೇಳ್ರಿ. ಯೂಟ್ಯೂಬ್ದೊಳಗೆ ಅವರ ಅನಿಸಿಕೆಗಳನ್ನ ನಾನು ಪ್ರಕಟ ಮಾಡಿದ್ದೆ. ಆದರೆ ಪ್ರತಿಯೊಬ್ಬ ವಿದ್ಯಾರ್ಥಿಯ ವಿಡಿಯೋಗಳನ್ನು ನಾನು ಪ್ರಕಟ ಮಾಡಿರಲಿಲ್ಲ. ಎಲ್ಲರ ಹೆಸರು ಹಾಕಿ ಯಾರ್ಯಾರು ಪರೀಕ್ಷೆ ಪಾಸ್ ಆಗಿದ್ದಾರೆ two thousand twenty four K set ಅಲ್ಲಿ ಅಂತೇಳಿ. ಹ್ಞೂ ಯಾಕಂದ್ರೆ ಟೈಮ್ ಇರಲಿಲ್ಲಲ್ಲ, ಟೈಮ್ ಇರಲಿಲ್ಲ, ಹೀಗಾಗಿ ನಾನು ಮಾತಾಡಿಲ್ಲ. ನಿನ್ನೆ ಅವರು ಇವರೇ ನೋಡ್ರಿ,
ಎರಡ್ ಸಾವಿರದ ಇಪ್ಪತ್ನಾಲ್ಕರ ಕಟ್ ಆಫ್ ರಿಲೀಸ್ ಆಗೈತೆ. ಸೊ ತುಂಬಾ ಖುಷಿ ಆಗುತ್ತೆ. ಯಾಕಂದ್ರೆ ದಾನಯ್ಯ ಸರ್ ಹೇಳ್ತಿದ್ರು, ನೀವು ಕೆ ಸೆಟ್ ಮತ್ತೆ ಎನ್ ಇ ಟಿ ಎರಡು ಮಾಡ್ಕೊಳ್ಳಿ, ನಿಮ್ ಭವಿಷ್ಯ ಉಜ್ವಲ ಆಗುತ್ತೆ ಅಂತ ಹೇಳ್ತಿದ್ರು. ಹೌದು, ಖಂಡಿತವಾಗ್ಲು ಹಂಡ್ರೆಡ್ ಪರ್ಸೆಂಟ್ ಅದು. ಸೊ ಅವರ ಒಂದು ಮಾರ್ಗದರ್ಶನದಲ್ಲಿ ನಾನು ಇವತ್ತು ಕೆ ಸೆಟ್ ನ ಕ್ಲಿಯರ್ ಮಾಡಿದ್ದೀನಿ. ಅದು ಜನರಲ್ ಮೆರಿಟ್ ಅಲ್ಲಿ ನಂದು ಕ್ಲಿಯರ್ ಆಗೈತೆ. ಸೊ ತುಂಬಾ ಖುಷಿ ಆಯ್ತದೆ ನನ್ಗೆ. ಅವ್ರದ್ದು ನಾಲ್ಕು ಬುಕ್ಸ್ಗಳಿದೆ. ಅದು ನಾಲ್ಕು ಬುಕ್ಸ್ಗಳಿದೆ. ಸೊ ಈ ನಾಲ್ಕು ಬುಕ್ಸ್ಗಳನ್ನ ಒಂದು, ಎರಡು, ಮೂರು, ನಾಲ್ಕು, ಈ ನಾಲ್ಕು ಬುಕ್ಸ್ಗಳು ತುಂಬಾ ಮೌಲ್ಯವಾಗಿರುವಂತ ಬುಕ್ಸ್ಗಳಿವು. ನಾಲ್ಕು ಬುಕ್ಸ್ಗಳು. ಈ ನಾಲ್ಕು ಬುಕ್ಸ್ ಅಲ್ಲಿ ಕೆ ಸೆಟ್ ಒಂದೇ ಅಲ್ಲ, K SET, N E T, J R F ಕೂಡ ಮಾಡ್ಬೋದು ಮಾಡ್ಬೋದು ಈ ನಾಲ್ಕು ಬುಕ್ಸ್ಗಳಿಂದ. ಅಷ್ಟು ಅತ್ಯುತ್ತಮವಾಗಿ ಒಳ್ಳೆ ವಿಷಯಗಳು ಈ ಬುಕ್ಸ್ಗಳೈತೆ.
ಸರ್.
ಬೇರೆ ಯಾವ ಬುಕ್ಸ್ಗಳು ಬೇಡ, ಈ ನಾಲ್ಕು ಬುಕ್ಸ್ಗಳು ಸಾಕು.
thank you sir. ಇವರೊಂದು ಆರು ನಿಮಿಷದ ವಿಡಿಯೋ ಮಾಡಿದ್ದಾರೆ.
ಕೆ ಸೆಟ್, ನೆಟ್ಟು
ದಯವಿಟ್ಟು ಈ ವಿಡಿಯೋಗಳನ್ನು ತಾವು ನೋಡಿ.
ಮೊದಲನಾಗಿ ದಾನಯ್ಯ ಸರ್ಗೆ ತುಂಬ ತುಂಬ ಹೃತ್ಪೂರ್ವಕವಾಗಿ ಧನ್ಯವಾದಗಳನ್ನ ಅರ್ಪಿಸ್ತಿದ್ದೀನಿ ಅವ್ರಿಗೆ. ನನಗೆ ನನ್ನ ಒಂದು ಜರ್ನಿ, ಕೆ ಸೆಟ್ ಜರ್ನಿ ಯಾವ ತರ ಅಂತ ಹೇಳಿದ್ರೆ, ನಾನು ಎರಡ್ ಸಾವಿರದ ಇಪ್ಪತ್ತ್ ಮೂರಲ್ಲೇ ನಾನು ಕೆ ಸೆಟ್ ಫಸ್ಟ್ ಅಟೆಂಪ್ಟ್ ಸೊ ನಂದು ಒನ್ ಟ್ವೆಂಟಿ ಏಟ್ ಆಗಿತ್ತು ಕೆ ಸೆಟ್.
ಇವ್ರು ಇವ್ರದೆಲ್ಲ ಮಾಹಿತಿಯನ್ನು ತಾವೆಲ್ಲರೂ ಈ ಈ ಒಂದು ವಿಡಿಯೋನ ನೋಡ್ರಿ.
ಬಟ್ ಕೆಟಗರಿಲಿ ಒನ್ ಫಾರ್ಟಿ ಫೋರ್ ನಿಲ್ಸಿದ್ರು. ಸೊ ಆಗ್ಲಿಲ್ಲ, ಬೇಜಾರಾಗ್ತು. ನಮ್ಮ ಸರ್ಗಳೆಲ್ಲ ಹೇಳ್ತಿರು, ಫಸ್ಟ್ ಅಟೆಂಪ್ಟ್ ಅಲ್ಲಿ ಮಾಡು, ನಿನ್ ನಾಲೆಡ್ಜ್ ಐತೆ. ಸೊ ನನಗೆ ನನ್ನ ಒಂದು ಜರ್ನಿ, ಕೆ ಸೆಟ್ ಜರ್ನಿ ಯಾವ ತರ ಅಂತ ಹೇಳಿದ್ರೆ, ನಾನು ಎರಡ್ ಸಾವಿರದ ಇಪ್ಪತ್ತ್ ಮೂರಲ್ಲೇ ನಾನು ಕೆ ಸೆಟ್ ಫಸ್ಟ್ ಅಟೆಂಪ್ಟ್ ಮಾಡಿದ್ದೆ. ಸೊ ನಂದು ಒನ್ ಟ್ವೆಂಟಿ ಏಟ್ ಆಗಿತ್ತು ಕೆ ಸೆಟ್. ಬಟ್ ಕೆಟಗರಿಲಿ ಒನ್ ಫಾರ್ಟಿ ಫೋರ್ ನಿಲ್ಸಿದ್ರು. ಸೊ ಆಗ್ಲಿಲ್ಲ, ಬೇಜಾರಾಗ್ತು. ನಮ್ಮ ಸರ್ಗಳೆಲ್ಲ ಹೇಳ್ತಿರು, ಫಸ್ಟ್ ಅಟೆಂಪ್ಟ್ ಅಲ್ಲಿ ಮಾಡು, ನಿನ್ ನಾಲೆಡ್ಜ್ ಐತೆ, ಫಸ್ಟ್ ಅಟೆಂಪ್ಟ್ ಅಲ್ಲಿ ಮಾಡು ನೋಡೋಣ, ಅವಾಗ ನಾನು ನಿನ್ನ ಮೆಚ್ಕೋತೀನಿ ಅಂತ ಹೇಳ್ತಿದ್ರು. ಸೊ ನನಗೆ ಒಂದು ಫಸ್ಟ್ ಅಟೆಂಪ್ಟ್ ಅಲ್ಲಿ ಮಾಡ್ಬೇಕು ಅಂತ ನನಗೆ ತುಂಬಾ ಒಂದು ಮಾಡ್ಬೇಕು ಮಾಡ್ಬೇಕು ಅಂತ ಒಂದು ಉತ್ಸಾಹ ಇತ್ತು.
ಇವ್ರು ಹೇಳಿದ್ರು ಫಸ್ಟ್ ಅಟೆಂಪ್ಟದಲ್ಲಿ ಮಾಡ್ಬೇಕಂತಿದ್ರು, ಫಸ್ಟ್ ಅಟೆಂಪ್ಟದಲ್ಲಿ ಇವ್ರ ಕಡೆಯಿಂದ ಆಗ್ಲಿಲ್ಲ.
ಇರ್ಲಿ, ಯಾಕೆ ಅಂದ್ರೆ ನನಗೆ.
ಆದ್ರೆ ಮೊದಲನೇ ಪ್ರಯತ್ನ ಫೇಲ್ ಆಗಿದ್ರು, ರಿಸಲ್ಟ್ ಆಗ್ಲಿಲ್ಲ. ಆಗಿಲ್ಲ ಅಂತ ತಿಳ್ಕೊಂಡು ಅವರು ಕು ಅವ್ರು ಅಲ್ಲೇ ಕುಸಿದು ಕೆಳಗೆ ಬಿದ್ದಿಲ್ಲ. ಬಾಕ್ಸಿಂಗ್ ತರ ಅವ್ರು ಒಂದ್ಸಲ ಕೆಳಗೆ ಬಿದ್ದಿದ್ರು. ಹಾ, ಕೆಳಗ್ ಬಿದ್ದಿದ್ರು. ಬಾಕ್ಸಿಂಗ್ ಆಟದೊಳಗೆ ಹೇಗೆ ಕೆಳಗ್ ಬೀಳ್ತಾರಲ್ರಿ, ಆ ರೀತಿ ಅವರು ಕೆಳಗ್ ಬಿದ್ದಿದ್ರು. ಬಾಕ್ಸಿಂಗ್ ಆಟದಲ್ಲಿ ಕೆಳಗೆ ಬಿದ್ದಾಗಿ ಬಿದ್ದಿದ್ರು. ಮತ್ತೆ ಎರಡನೇ ಪ್ರಯತ್ನದೊಳಗೆ ಅವರು ಕೆಸೆಟ್ ಅನ್ನ ಬರೆದು ಪಾಸ್ ಆಗಿ ಈಗ ಎಲ್ಲರಿಗೂ ಮಾದರಿಯಾಗಿದ್ದಾರೆ. ನನಗೂ ತುಂಬಾ ಹೆಲ್ಪ್ ಮಾಡಿದ್ದಾರೆ. ಹೀಗಾಗಿ ಈ ನಮ್ಮ ಮಹಾದೇವ್ ಸರ್ ಅವರಿಗೆ ತುಂಬ ಹೃದಯದ ಧನ್ಯವಾದಗಳನ್ನು ಹೇಳುತ್ತಾ, ಅವರ ಈ ಒಂದು ವಿಡಿಯೋ ಕೂಡ ತಾವೆಲ್ಲರೂ ಅವರ ಅನಿಸಿಕೆಗಳನ್ನು ನೋಡ್ರಿ. ಮುಂದೆ ನಿಮ್ಮ ಬಗ್ಗೆ ಅನಿಸಿಕೆ ಹೇಳುವಂತ ಅವಕಾಶ ನಾನು ಕೊಡಬೇಕು ಅಂತ ಹೇಳುತ್ತಾ ಇಲ್ಲಿಗೆ ನಾನು ಎರಡು ಮಾತನ್ನು ಮುಗಿಸುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಮಹಾರಾಷ್ಟ್ರ, ಜೈ ಭಾರತ್.